ಮಲ್ಪೆಯ ಆ ಘಟನೆ ನಿಜವಾಗಿ ಒಂದು ಆಕಸ್ಮಿಕವಾದ ಘಟನೆ ಯಾರೋ ಒಬ್ಬರು ದೂರದಲ್ಲಿ ಕೂತ್ಕೊಂಡು ತಮ್ಮ ಲಾಭಕ್ಕಾಗಿ ಅದನ್ನು ಫೇಸ್ಬುಕ್ಕಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರ ಮಾಡುವ ಮೂಲಕ ಹೊಸ ಕಾರ್ಮಿಕರಾಗಿ ಇಲ್ಲಿ ದೂರದ ಬೇರೆ ಜಿಲ್ಲೆಯಿಂದ ಬಂದ ಕಾರ್ಮಿಕರು ಅದೇ ರೀತಿ ಮೀನುಗಾರರು ಒಳ್ಳೆಯ ಅನ್ನೋನ್ಯ ರೀತಿಯಲ್ಲಿ ಚಟುವಟಿಕೆ ಯಾವುದೋ ಒಂದು ಸಣ್ಣ ಘಟನೆಯನ್ನು ಅಲ್ಲಿ ಚರ್ಚೆಗಳಾಗುವುದು ಸಾಮಾನ್ಯ ಏಕೆಂದರೆ ಮೀನುಗಾರಿಕೆ ಬಂದರೆ ಸುಮಾರು ಹದಿನೈದಿಂದ ಇಪ್ಪತ್ತು ಸಾವಿರ ಜನ ಅಲ್ಲಿ ಕೆಲಸ ಕಾರ್ಯದಲ್ಲಿ ತೊಡಗಿರ್ತಾರೆ ಪೇಪರ್ ಆಗುವ ಸಂದರ್ಭ ಚರ್ಚೆ ಆದರೆ ಅದನ್ನು ಆದ ಸಣ್ಣ ಘಟನೆ ಸ್ಟೇಷನಲ್ಲಿ ರಾಜ ಪಂಚಾಯತಿ ಇಬ್ಬರು ಇತ್ಯರ್ಥ ಆಗಿತ್ತು ಆದರೆ ಫೇಸ್ಬುಕ್ ಅಲ್ಲಿ ವೈರಲ್ ಆದ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾರ ಒಂದು ಒತ್ತಡದ ಮೇಲೆಗೆ ಅವರ ಮೇಲೆ ಮತ್ತೊಮ್ಮೆ ಕರೆಸಿ ದೂರುಗಳನ್ನು ದಾಖಲಿಸಿ ಅವರನ್ನು ಬಂಧನಕ್ಕೆ ಮಾಡಿದ್ದಾರೆ ನಿನ್ನೆ ತಾನೇ ಆ ಲಕ್ಕಿ ಎಂಬ ಯಾವ ಮಹಿಳೆ ಡಿ ಸಿ ಆಫೀಸಿಗೆ ತೆರಳಿ ನಾನು ಯಾವ ರೀತಿ ಆ ದೂರುಗಳನ್ನು ದಾಖಲೆ ಮಾಡಲಿಲ್ಲ ಪೊಲೀಸರು ಖುದ್ದು ನನ್ನನ್ನು ಕರೆದು ಬಂದು ಹೆಬ್ಬೇಟಿ ಆಗಲಿಕ್ಕೆ ಹೇಳಿದರು ಅವರು ಏನು ಬರೆದಿದ್ದಾರೆ ಅಂತ ಗೊತ್ತಿಲ್ಲ ಅಂತೇಳಿ ಇವತ್ತು ಕೋಟಿಗೆ ಕೂಡ ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದರರ್ಥ ಇವತ್ತು ಕರಾವಳಿ ಎರಡು ಜಿಲ್ಲೆ ಇವತ್ತು ಪೊಲೀಸರನ್ನು ಕಾಂಗ್ರೆಸ್ ಸರ್ಕಾರ ಅವರ ಒಂದು ಕಚೇರಿಯ ರೀತಿಯಲ್ಲಿ ಪೊಲೀಸ್ ಇಲಾಖೆಯನ್ನು ಬಳಕೆ ಮಾಡ್ತಿದ್ದಾರೆ ಖಂಡಿತವಾಗಿದ್ದು ಒಳ್ಳೆಯದಲ್ಲ ಏಕೆಂದರೆ ದುಡಿದು ತಿನ್ನುವರ ಪಾಡಿಗೆ ಈ ರೀತಿ ಅನ್ಯಾಯ ಮಾಡಿದರೆ ಯಾರು ಕೂಡ ಶ್ರಮಿಸುವಂಥದ್ದಲ್ಲ ಅದರಲ್ಲಿ ಕೂಡ ಕರಾವಳಿ ಭಾಗದ ಜನರು ದೈವಭಕ್ತರು ಏಕೆಂದರೆ ಯಾವುದೇ ರೀತಿಯಲ್ಲಿ ಕೂಡ ದುಡಿದು ತಿನ್ನುವಂಥ ಒಂದು ಇದ್ದವರು ಬೆಳಿಗ್ಗೆ ಮೂರು ಮೀನುಗಾರಿಕೆ ಅಂದರೆ ಗೊತ್ತಿದ್ದ ಹಾಗೆ ದೀವದ ಅಂಗನ್ನು ತೊರೆದು ನಾವು ಮೀನುಗಾರಿಕೆಯನ್ನು ಮಾಡ್ತೇವೆ ಏಕೆಂದರೆ ಯಾವುದೇ ಮಳೆ ಇರಲಿ ಚಳಿ ಇರಲಿ ಬಿಸಿಲಿರಲಿ ಪುರುಷರು ಮೀನುಗಾರಿಕೆ ಹೋಗಿ ಬರ್ತಾರೆ ಅದೇ ರೀತಿ ಪುರುಷರಿಗೆ ಸರಿಸಮಾನವಾಗಿ ಇವತ್ತು ನಮ್ಮ ಕರಾವಳಿ ಭಾಗದಲ್ಲಿ ಯಾರಾದರೆ ಒಂದು ವೃತ್ತಿ ಮಾಡದಿದ್ದರೆ ಅದು ನಮ್ಮ ಮೀನುಗಾರ ಮಹಿಳೆಯರು ಮೂರು ಗಂಟೆಗೆ ಎದ್ದುಕೊಂಡು ಆರು ಹೋಗಿ ಪುರುಷರು ತಂದ ಮೀನನ್ನು ಬುಟ್ಟಿಯಲ್ಲಿ ಇಟ್ಕೊಂಡು ಮನೆ ಮನೆಗೆ ಹೋಗಿ ಅದನ್ನು ಮಾರಿ ಜೀವನವನ್ನು ಸಾಗಿಸರೆ ಆದರೆ ಇಂಥ ಘಟನೆ ಭಾಳ ಪೊಲೀಸರ ಈ ಒಂದು ರೀತಿ ಅಡ್ಕೊಂಡ ರೀತಿ ಖಂಡಿತವಾಗಿ ಭಾಳ ಬೇಸರಾಗಿದೆ ಮೊನ್ನೆ ತಾನೇ ಪ್ರತಿಭಟನೆ ಮೂಲಕ ಅದರ ಸತ್ಯಾಂಶವನ್ನು ಹೊರಗಿಟ್ಟಿದ್ದೇವೆ ಇವತ್ತು ಪಾಪ ಅವರ ಮನೆಯವರೆಲ್ಲ ಭಾಳ ಬೇಸರದಲ್ಲಿದ್ದಾರೆ ಒಬ್ಬಳ ಮಗು ಚಿಕ್ಕ ಉಂಟು ಒಬ್ಬರ ಗಂಡ ಹೊಸಲಿದ್ದಾರೆ ಅದರಿಂದಾಗಿ ಅವರ ಹತ್ರ ಮಾತುಕತೆ ಮಾಡಲಿಕ್ಕೆ ಬಂದಿದ್ದೇನೆ ಖಂಡಿತವಾಗಿ ಎರಡು ಮೂರು ದಿನದೊಳಗೆ ಅವರ ಬಿಡುಗಡೆ ಆಗ್ತದೆ ಖಂಡಿತವಾಗಿ ಇಂಥ ಒಂದು ಪೊಲೀಸರ ವರ್ತನೆಯನ್ನು ಖಂಡಿಸ್ತೇವೆ ಇನ್ನು ಮುಂದಕ್ಕೆ ಪೊಲೀಸರು ಇದರಲ್ಲಿ ತಿದ್ದುಕೊಳ್ಳದಿದ್ದರೆ ಕಾಂಗ್ರೆಸ್ ಏಜೆಂಟಾಗಿ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಅದೇ ರೀತಿಯಲ್ಲಿ ನಾವು ಉತ್ತರವನ್ನು ಮುಂದಿನಲ್ಲಿ ಅವರಿಗೆ ಕೊಡಬೇಕಾಗ್ತದೆ ಬಂಧನಗೊಳ್ಳೋದವರಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಏಕೆಂದರೆ ತಪ್ಪು ಮಾಡಿದೆ ಅಂತ ಹೇಳ್ತೇನೆ ಆದರೆ ಪೊಲೀಸರವರನ್ನು ಪಾಪದವರನ್ನು ಇವತ್ತು ಬಂಧನ ಮಾಡಿದ್ದಾರೆ ಆದರೆ ಅವರೆಲ್ಲ ನಮ್ಮವರು ಯಾಕೆಂದರೆ ನನ್ನ ಇಡೀ ಜೀವನ ಪೂರ್ತಿ ನನ್ನ ಜೊತೆಗೆ ಇದ್ಕೊಂಡು ಎಲ್ಲ ಸಮಯದಲ್ಲಿ ಅವರಿಗೆ ಕೂಡ ನಾನು ನನ್ನಿಂದ ಅದ ಸಾಕಾರ ಮಾಡ್ತೀನಿ ಮತ್ತು ನನ್ನೆಲ್ಲ ಕೆಲಸ ಕಾರ್ಯಗಳಲ್ಲಿ ನಾನು ಕೂಡ ಒಬ್ಬ ಶಾಸಕನಾಗಿ ಮಾತ್ರ ನಾನು ಕೂಡ ಒಬ್ಬ ಹುಟ್ಟು ಮೀನುಗಾರರಾಗಿ ನನ್ನ ಜೀವನಾಧಾರಕ್ಕೆ ನಾನು ಕೂಡ ಮೀನುಗಾರಿಕೆಯೇ ಮಾಡ್ತೇನೆ ಅದರಿಂದಾಗಿ ಮೀನುಗಾರರ ಬಗ್ಗೆ ಭಾಳ ಹತ್ತಿರದಿಂದ ನಾನು ನೋಡಿದವನ ಅವರ ಬಗ್ಗೆ ಭಾಳ ಒಂದು ಪ್ರೀತಿ ಉಂಟು ಅದರಿಂದಾಗಿ ಅವರನ್ನು ಭೇಟಿಯಾಗಿದ್ದೇನೆ ಅವರ ಜೊತೆಗೆ ಖಂಡಿತವಾಗಿ ಹಿಂದೆ ಇದ್ದೇ ಇವತ್ತಿದೆ ಮುಂದೆ ಇದ್ದೇನೆ ಅವರ ಜೊತೆಗೆ ಇದ್ದುಕೊಂಡು ಖಂಡಿತವಾಗಿಯೂ ಅದರ ಅನ್ಯಾಯದ ವಿರುದ್ಧ ಅವರಿಗೆ ನ್ಯಾಯ ಕೊಡುವಂಥ ಕೆಲಸ ನಾವು ಮಾಡ್ತೇವೆ ಕೃಷಿಕರಿಗೆ ಉಡುಪಿ ಮಂಗಳೂರು ಅಂತ ಹೇಳಿದರೆ ಅವರ ಮೇನ್ ಅವರೇ ಪರಿಚಯ ಪರಿಚಯ ಯಾಕೆಂದರೆ ಅವ್ರಿಗೆ ಗೊತ್ತುಂಟಿಲ್ಲ ಏನು ಮಾಡಿದರೂ ಕೂಡ ಅವರನ್ನೇನು ಸಾಧನೆ ಮಾಡಲಿಕ್ಕಾಗುದಿಲ್ಲ ಅದರಿಂದಾಗಿ ಈ ರೀತಿ ಕೆಲವೊಂದು ಅಧಿಕಾರಿಗಳನ್ನು ಉಡುಪಿಗೆ ತಂದು ಅವರ ಒತ್ತಡ ಏರಿ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ಗಳನ್ನು ದಾಖಲಿಸು ಅದರಲ್ಲಿ ಏನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ ಅದರಿಂದಾಗಿ ನಮ್ಮ ಕಾರ್ಯಕರ್ತ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರ ಶಕ್ತಿ ಒಗ್ಗಟ್ಟೆ ಏನೆಂಬುದನ್ನು ಇವತ್ತು ರಾಜ್ಯ ಸರ್ಕಾರಕ್ಕೆ ಇರ್ಬೋದು ಯಾರಲ್ಲಿ ಇದನ್ನು ಮಾಡಿದರೆ ಅವರಿಗೆ ತೋರಿಸುವಂಥ ಕೆಲಸ ನಾವು ಕಡಖಂಡಿತವಾಗಿ ಮಾಡ್ತೇವೆ ಹೋರಾಟ ನಾವು ದಿನನಿತ್ಯ ಹೋರಾಟದಲ್ಲಿರುವವರು ಅದರಿಂದಾಗಿ ಹೋರಾಟಕ್ಕೆ ಪ್ಲ್ಯಾನ್ ಮಾಡಬೇಕಂತಿಲ್ಲ ಅನ್ಯಾಯಾದಾಗ ಸಡನ್ ಆಫ್ ಆಲ್ ಅದಕ್ಕೆ ದಿಟ್ಟ ಉತ್ತರವನ್ನು ನಾವು ಕೊಡ್ತೇವೆ